ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ Tulasi Kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸರ್ವ ಸಂಕಷ್ಟಗಳಿಗೂ ಪರಿಹಾರ ಏನಾದರೂ ಇದೆಯಾ? ಖಂಡಿತವಾಗಿಯೂ ಬಹಳಷ್ಟು ನೈಸರ್ಗಿಕವಾಗಿ ನಮಗೆ ಪ್ರಕೃತಿಯೇ ನಮಗೆ ಕೊಡುತ್ತೆ. ಅದು ವಿಶೇಷವಾಗಿ ಏನು ನಮಗೆ ರುದ್ರಾಕ್ಷಿ ಅಂತ ಕರಿತೀವಿ. ರುದ್ರಾಕ್ಷಿ ಅಂದ್ರೆ ಏನು? ರುದ್ರನಾಕ್ಷಿ, ಸಕಲ ಅಧಿದೇವತೆ, ಹಾಗೆ ಮಹಾದೇವ ಅಂತ ನಾವು ಕರೆದ್ವಿ. ಈ ಮಹಾದೇವ ಬಹಳಷ್ಟು ಬೇಗ ಒಲಿತಕ್ಕಂಥದ್ದು ಭಕ್ತಿಗೆ, ಭಕ್ತಿಯ ಮಾರ್ಗಕ್ಕೆ ಒಲಿತಕ್ಕಂಥದ್ದು ಏಕೈಕ ದೇವತೆ ಅಂದರೆ ಶಿವ. ಬಹಳಷ್ಟು ನಿಮ್ಮ ನಿಷ್ಕಲ್ಮಶವಾದಂಥ ಪ್ರೀತಿಯನ್ನ ಶಿವನಿಗೆ ಕೊಟ್ಟರೆ ಬೇಗ ಶಿವ ಒಲಿತಾನೆ. ಇನ್ನು ಎಲ್ಲ ದೇವರುಗಳು ಅಷ್ಟು ಬೇಗ ಒಲಿಯೋದು ಕಷ್ಟ. ಶಿವನಿಗೆ ನೀವು ಶ್ರದ್ಧಾಭಕ್ತವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದೆ ಆದರೆ ಖಂಡಿತ ಎಲ್ಲದನ್ನು ದಾ ಎಲ್ಲದನ್ನು ಧಾರೆ ಎರೆದ್ಬಿಡ್ತಾನೆ. ನಿಮಗೆ ಗೊತ್ತಿರಬೇಕು ಶಿವನ ಒಂದು ಮಹತ್ವ ಏನು ಅಂತ. ಈ ರುದ್ರಾಕ್ಷಿ ಅಂದರೆ ಶಿವನ ಅಕ್ಷಿಯಿಂದ ಬಂದಿರತಕ್ಕಂಥದ್ದು. ಅದು ಬೇರೆ ಕತೆ ಇದೆ, ಬೇಡ ಈಗ. ರುದ್ರನ ಅಕ್ಷಿ ಬ ಆ ಒಂದು ಕೆಳಗೆ ಬಿದ್ದು ಭೂಮಿಗೆ ಬಿದ್ದು ಆ ರುದ್ರಾಕ್ಷಿ ಮರವಾಯಿತು ಅಂತ ನಾವೆಲ್ಲ ಗೊತ್ತಿದ್ದೀವಿ. ನಮಗೆ ರುದ್ರಾಕ್ಷಿ ಇಂಥ ಕೆಟಗರಿಯವರೇ ಧಾರಣೆ ಮಾಡ್ಕೋಬೇಕು, ಹಾಗೆ ಮಹಿಳೆಯರು ಧಾರಣೆ ಮಾಡ್ಕೋಬೇಕು ಅಂತಕ್ಕಂಥದ್ದಿಲ್ಲ. ಏನಪ್ಪ ರುದ್ರಾಕ್ಷಿಯಲ್ಲಿ ಏನಿರುತ್ತೆ ಗುರುಗಳೇ, ಏನು ಅಂತ ಮಹತ್ವ ಇರುತ್ತೆ? ರುದ್ರಾಕ್ಷಿ ಹಾಕ್ಕೊಂಡ್ರೆ ಎಲ್ಲ ಒಂದು ಸಂಕಷ್ಟಗಳು ನಿಜವಾಗ್ಲೂ ನೋಡಿ ಬಹಳಷ್ಟು ನಮ್ಮ ವೈಜ್ಞಾನಿಕವಾಗಿ ನಮ್ಮ ಋಷಿಮುನಿಗಳು ಕೊಟ್ಟಿದ್ದಾರೆ. ರುದ್ರಾಕ್ಷಿಯಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ. ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥದ್ದು ಯಾವ ಯಾವ ರಾಶಿಯವರಿಗೆ ಯಾವ ಯಾವ ಅಂಶ ಕಡಿಮೆ ಇರುತ್ತೆ, ಅವರು ಯಾವ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೋಬೇಕು. ದ್ವಾದಶ ರಾಶಿಗಳಲ್ಲಿ ದ್ವಾದಶ ರಾಶಿಯವರು ಯಾವ ರುದ್ರಾಕ್ಷಿಯನ್ನು ಧಾರಣೆ ಮಾಡಿಕೊಂಡ್ರೆ ಸಕಲ ಸಂಕಷ್ಟಗಳಿಂದ ಪರಿಹಾರ ಆಗ್ತಕ್ಕಂಥದ್ದು ಇದೆಯಾ? ಖಂಡಿತವಾಗಿ ಇದೆ. ನಾನೀಗಾಗಲೇ ಹೇಳಿದಾಗೆ ಎಲ್ಲರೂ ಕೂಡ ಧಾರಣೆ ಮಾಡ್ಕೋಬಹುದು. ವೆಜ್ಜು ನಾನ್ ವೆಜ್ಜು ಅಂತಕ್ಕಂಥದ್ದಿಲ್ಲ, ಏನು ಸಮಸ್ಯೆ ಇಲ್ಲ. ಕೆಲವರು ಏನು ಮಾಡ್ತಾರೆ, ಓ ನಾನ್ ವೆಜ್ ತಿಂತಕ್ಕಂಥ ರುದ್ರಾಕ್ಷಿ ಹಾಕೊಳ್ಳೋಗಿಲ್ಲ, ಯಾಕೆಂದ್ರೆ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ, ಪ್ರತಿ ಕಣ ಕಣದಲ್ಲೂ ಪರಮಾತ್ಮ ಇದ್ದಾನೆ ಅಂತ ಗೊತ್ತು. ನಾವು ಗಾಳಿ ಆಡ ಉಸಿರಾಡ್ತಕ್ಕಂಥದ್ರಲ್ಲೂ ಪರಮಾತ್ಮ ಇದ್ದಾನೆ, ಎಲ್ಲದರಲ್ಲೂ ಪರಮಾತ್ಮ ಇದ್ದಾನೆ ಅಂತ ನಾವು ನಂಬಿದಾಗ ಅದಲ್ಲಿ ಕೆಟ್ಟದ್ದು ಒಳ್ಳೇದು ಎಲ್ಲಿಂದ ಬಂತು? ಕೆಲವರು ನಾನ್ ವೆಜ್ ಕೆಟಗರಿಯವರಿದ್ದಾರೆ, ಕೆಲವರು ವೆಜ್ ಕೆಟಗರಿಯವರಿದ್ದಾರೆ. ಅವರವರ ಆ ಒಂದು ಇದಕ್ಕೆ ಬಿಟ್ಕೊಂಡೋಗಿ ಧರ್ಮಕ್ಕೆ ಸೀಮಿತ ಆಗಿರ್ತಕ್ಕಂಥದ್ದು. ಮಹಿಳೆಯರು ವಿಶೇಷವಾಗಿ ಹಾಕೋಬಾರ್ದು ಅಂತ ಹೇಳಿದ್ರೆ ಖಂಡಿತವಾಗಿ ಆ ಥರದ್ದೇನಿಲ್ಲ, ನೆವರ್. ಯಾಕೆಂದ್ರೆ ಶಿವ, ನೀ ನಾವೀಗಾಗಲೇ ನೋಡಿರೋಗೆ ಶಿವನಿಗೆ ಯಾವುದೇ ಆದಂಥ ಸೂತಕ ಇಲ್ಲ ಅಂತ ನಾವು ಗೊತ್ತಿದೆ.
ಹೇಗೆ ಶಿವ ಕೂತಿರ ಇರ್ತಕ್ಕಂಥ ಸ್ಥಾನ ಯಾವುದು ನೋಡಿ, ಶಿವ ಗಜಚರ್ಮಾಂಬರಧರ ಅಂತ ನಾವು ಕರಿತೀವಿ. ಜೊತೆಗೆ ಸ್ಮಶಾನವಾಸಿ, ಯಾವುದೇ ಥರದ ಕಟ್ಟುನಿಟ್ಟು ಒಂದು ಇದು ಇಲ್ವೇ ಇಲ್ಲ. ಶಿವನಿಗೆ ಕಟ್ಟು ಮುಟ್ಟು ಚೊಟ್ಟು ಮತ್ತೊಂದು ಇಲ್ಲವೇ ಇಲ್ಲ. ಹಾಗಾಗಿ ಯಾರು ಕೂಡ ಎಲ್ಲರೂ ಕೂಡ ಧಾರಣೆ ಮಾಡ್ಕೋಬೋದು. ಹಾಗೆ ವಿಶೇಷವಾಗಿ ಕೆಲವರು ಜಾತಕಗಳನ್ನು ನೋಡಿ ಈ ರಾಹುಕೇತುಗಳನ್ನು ರುದ್ರಾಕ್ಷಿಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು ಅವಶ್ಯಕ. ಇಲ್ಲಿ ರಾಹುಕೇತುಗಳದಲ್ಲ ನಾನು ಹೇಳೋದಿಲ್ಲ, ಜಾತಕ ನೋಡಿ ನಿರ್ಣಯ ಮಾಡ್ಕೋಬೇಕಾಗುತ್ತೆ. ವಿಶೇಷವಾಗಿ ಯಾವ ಯಾವ ಫಲಗಳನ್ನು ಬೇಕು, ಯಾವ ಯಾವ ನಿರ್ದಿಷ್ಟವಾದಂಥ ಫಲಗಳು ಬೇಕು ಅಂದರೆ ಜಾತಕವನ್ನು ನೋಡಿ ಹಾಕೋಬೇಕಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ಗುರುಗಳೇ ನನಗೆ ಜಾತಕ ಗೊತ್ತಿಲ್ಲ, ಓವರಾಲ್ ಆಗಿ ಕಾಮನ್ ಆಗಿ ಹಾಕೊಳ್ತಕ್ಕಂಥದ್ದು, ರಾಶಿಯಾಗಿ ರಾಶಿಯ ಅಧಿಪತಿಗಳನ್ನು ನೋಡಿ ಹಾಕೊಳ್ತಕ್ಕಂಥದ್ದು, ರಾಶಿಯನ್ನು ನೋಡಿ ಹಾಕೊಳ್ತಕ್ಕಂಥದ್ದು ವಿಶೇಷವಾಗಿ ಲಾಭ ತರುತ್ತಾ? ಖಂಡಿತವಾಗಿ ತರುತ್ತೆ. ಮೊದಲನೇದಾಗಿ ನಾವು ದ್ವಾದಶ ರಾಶಿಗಳ ಮೊದಲನೇದಾಗಿ ಯಾವ ರುದ್ರಾಕ್ಷಿಯನ್ನ ಹಾಕೋಬೇಕು? ಮೊದಲ ಮೇಷರಾಶಿಯವರು ನೋಡೋಣ. ಮೇಷರಾಶಿಯವರು ಹನ್ನೆರಡು ಮುಖದ ರುದ್ರಾಕ್ಷಿಯನ್ನ ಧಾರಣೆ ಮಾಡ್ಕೊಳ್ಳಿ. ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಪ್ರಬಲವಾದಂಥ ಯೋಗ ಸಿಗುತ್ತೆ ನಿಮಗೆ. ಪ್ರಬಲವಾದಂಥ ಯೋಗ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಸಿಗುತ್ತೆ. ಹನ್ನೆರಡು ಮುಖದ ರುದ್ರಾಕ್ಷಿ ಸಿಗಲ್ಲ ಒಂದು, ಅದು ಆ್ಯಕ್ಚುಲಿ ಸೂರ್ಯನ ಒಂದು ರುದ್ರಾಕ್ಷಿ ಆಗ್ತದೆ. ಈ ಒಂದು ಮುಖದ ರುದ್ರಾಕ್ಷಿ ಒಂದು ಮುಖದ ರುದ್ರಾಕ್ಷಿ ಅಂತ ಎಲ್ಲ ಹೇಳ್ತಿರ್ತಾರೆ. ಒಂದು ಮುಖದ ರುದ್ರಾಕ್ಷಿ ಸಿಗ್ತಕ್ಕಂಥದ್ದು ಬಹಳಷ್ಟು ಹೇರಳ, ಬಹಳಷ್ಟು ಕಡಿಮೆ, ತುಂಬ ಕಷ್ಟ. ಆದರೆ ಹನ್ನೆರಡು ಮುಖದ ರುದ್ರಾಕ್ಷಿ ಖಂಡಿತ ಸಿಗುತ್ತೆ. ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಎರಡನೇದಾಗಿ ವೃಷಭ ರಾಶಿಯವರು ಯಾವ್ದು ಹಾಕೋಬಹುದು ಗುರುಗಳೇ? ವೃಷಭ ರಾಶಿಯವರು ಏಳು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ರಾಜಯೋಗದ ಪ್ರಾಪ್ತಿ ಆಗುತ್ತೆ. ಎಲ್ಲ ಕೆಲಸ ಕಾರ್ಯಗಳು ಅಭಿವೃದ್ಧಿಯನ್ನು ತಂದ್ಕೊಡುತ್ತೆ. ವೃಷಭ ರಾಶಿಯವರು ಏಳು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಮಿಥುನ ರಾಶಿಯವರು ಕೂಡ, ಮಿಥುನ ರಾಶಿಯವರಿಗೆ ಬಲ ಬೇಕು, ಆತ್ಮಬಲ ಬೇಕು, ತೋಳ್ಬಲ ಬೇಕು ಅಂತಕ್ಕಂಥವ್ರು ಇವರು ಕೂಡ ಅನ್ ಸಹಿತ ಹನ್ನೆರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಹನ್ನೆರಡು ಮುಖದ ರುದ್ರಾಕ್ಷಿಯಿಂದ ಬಲ ಜಾಸ್ತಿ ಆಗುತ್ತೆ, ಅಭಿವೃದ್ಧಿಯ ಕಾರ್ಯಗಳು ಜಾಸ್ತಿ ಆಗ್ತದೆ. ಹಾಗೆ ನಾಲ್ಕನೆಯದಾಗಿ ಕಟಕ ರಾಶಿಯವರು ನೋಡೋಣ. ಕಟಕ ರಾಶಿಯವ್ರಿಗೆ ಪಂಚಮುಖ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಪಂಚಮುಖ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಬಲ ಜಾಸ್ತಿ ಆಗುತ್ತೆ, ಗುರುವಿನ ಬಲ ಜಾಸ್ತಿ ಆಗುತ್ತೆ, ಅಭಿವೃದ್ಧಿಯ ಕಾರ್ಯ, ಗಜಕೇಸರಿ ಯೋಗ ಪ್ರಾರಂಭ ಆಗ್ತಕ್ಕಂಥದ್ದು ಈ ಕಟಕ ರಾಶಿಯವ್ರಿಗಿರುತ್ತೆ. ಹಾಗೆ ಸಿಂಹ ರಾಶಿಯವರು ಯಾವ್ದು ಹಾಕೋಬಹುದು ಗುರುಗಳೇ? ಸಿಂಹ ರಾಶಿಯವರು ಹೆಸರು ಕೀರ್ತಿ ಪ್ರತಿಷ್ಠೆಗೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಮೂರು ಮುಖದ ರುದ್ರಾಕ್ಷಿ. ಈ ಮೂರು ಮುಖದ ರುದ್ರಾಕ್ಷಿ ಧನಸ್ಥಾನದನ್ನು ನಾವು ಧನಸ್ಥಾನ ಎಲ್ಲ ನೋಡ್ಬೇಕಾಗ್ತದೆ. ಎಲ್ಲ ಪ್ರತಿಯೊಂದು ರಾಶಿಗೆ ಧನಸ್ಥಾನವನ್ನು ನೋಡ್ಬೇಕಾಗ್ತದೆ. ಧನದ ಅಭಿವೃದ್ಧಿ ಬೇಕು, ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕು, ಸಾಂಸಾರಿಕ ಜೀವನದಲ್ಲಿ ರಾಜಕೀಯ ಜೀವನದಲ್ಲಿ ಎಲ್ಲದನ್ನು ನೋಡಿ ಹಾಕೋಬೇಕಾಗುತ್ತೆ. ಈ ಸಿಂಹರಾಶಿಯವರು ಮೂರು ಮುಖದ ರುದ್ರಾಕ್ಷಿ ಧಾರಣೆಯಿಂದ ಅತ್ಯಧಿಕವಾದಂಥ ಲಾಭ. ಹಾಗೆ ಕನ್ಯಾ ರಾಶಿಯವರು ನೋಡೋಣ. ಕನ್ಯಾ ರಾಶಿಯವರಿಗೆ ಬುದ್ಧಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ನಾಲ್ಕು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳೋದ್ರಿಂದ ಅತ್ಯಧಿಕವಾದಂಥ ಬಿಸ್ನೆಸ್ ಆಗ್ತದೆ, ಬುದ್ಧಿಯಲ್ಲಿ ಅತ್ಯಧಿಕ ಉತ್ಕೃಷ್ಟ ಆಗ್ತದೆ. ಕನ್ಯಾ ರಾಶಿಯವರಿಗೆ ನಾಲ್ಕು ಮುಖದ ರುದ್ರಾಕ್ಷಿ ಧಾರಣೆಯಿಂದ ಸರ್ವ ಕಾರ್ಯಗಳು ಅಭಿವೃದ್ಧಿ. ಹಾಗೆ ತುಲಾ ರಾಶಿಯವರು ಯಾವ್ದಾಕಬಹುದು ಗುರುಗಳೇ? ತುಲಾ ರಾಶಿಯವರು ಸಹಿತ ಏಳು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಖಂಡಿತ ಅಭಿವೃದ್ಧಿಯ ಕಾರ್ಯ ಎಲ್ಲ ಕೆಲಸಗಳಲ್ಲಿ ರಾಜಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅತ್ಯಧಿಕವಾದಂಥ ಲಾಭವನ್ನು ನೀವು ಕೂಡ ನೋಡ್ತೀರಾ, ಬಿಸ್ನೆಸ್ಸಲ್ಲಿ ಲಾಭ ನೋಡ್ತೀರಾ. ವಿಶೇಷವಾದಂಥ ಫಲಗಳು ತುಲಾರಾಶಿಯವರಿಗೆ ಕೊಡುತ್ತೆ. ಹಾಗೆ ವೃಶ್ಚಿಕ ರಾಶಿಯವರು ಯಾವ್ದಾಕಬಹುದು ಗುರುಗಳೇ? ವೃಶ್ಚಿಕ ರಾಶಿಯವರು ಖಂಡಿತ ನೀವು ಕೂಡ ಧನಸ್ಥಾನವನ್ನ ಮತ್ತೆ ಆರೋಗ್ಯದ ಸ್ಥಾನವನ್ನ ಎಲ್ಲದನ್ನು ನೋಡಿದಾಗ ವೃಶ್ಚಿಕ ರಾಶಿಯವರು ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಗುರು ಬಲ ಜಾಸ್ತಿ ಆಗ್ತದೆ ವೃಶ್ಚಿಕ ರಾಶಿಯವರಿಗೆ. ಪಂಚಮುಖಿ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಗುರುವಿನ ಬಲ ಸಿಗುತ್ತೆ, ಅತ್ಯಧಿಕವಾದಂಥ ಆರೋಗ್ಯದಲ್ಲಿ ಅಭಿವೃದ್ಧಿ, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ, ಧರ್ಮ ಕಾರ್ಯಗಳಲ್ಲಿ ಅಭಿವೃದ್ಧಿ ಸಿಗುತ್ತೆ. ಹಾಗೆ ಮೀ ಧನುರ್ರಾಶಿಯವರು ಯಾವ್ದಾಕಬಹುದು ಗುರುಗಳೇ? ಧನುರ್ರಾಶಿಯವರು ಎರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ. ಎರಡು ಮುಖದ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ ಬಲ ಜಾಸ್ತಿ ಆಗ್ತದೆ, ಆತ್ಮಬಲ ಜಾಸ್ತಿ ಆಗುತ್ತೆ, ಗಜಕೇಸರಿ ಯೋಗ ಪ್ರಾರಂಭ ಆಗುತ್ತೆ, ಮನಸ್ಥಿತಿ ಉತ್ಕೃಷ್ಟವಾಗಿರುತ್ತೆ, ಸಿಟ್ಟು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಮಕರ ರಾಶಿ ಯಾವ್ದಾಕಬಹುದು ಗುರುಗಳೇ? ಮಕರ ರಾಶಿ ಹಾಗೂ ಕುಂಭರಾಶಿ ಎರಡೂ ಸಹಿತ ಶನಿ ಆಧಿಪತ್ಯ ಇರೋದ್ರಿಂದ ಆರು ಮುಖದ ರುದ್ರಾಕ್ಷಿ ಧಾರಣೆ ಮಾಡ್ತಕ್ಕಂಥದ್ದು ಅಗತ್ಯ. ಖಂಡಿತವಾಗಿ ಧನಾಭಿವೃದ್ಧಿ, ಆರೋಗ್ಯಾಭಿವೃದ್ಧಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ಅಭಿವೃದ್ಧಿ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಆಕ್ಟಿವ್ ಆಗ್ಬಿಡುತ್ತೆ. ಸ್ವಲ್ಪ ಸೋಂಬೇರಿತನವನ್ನ ನೋಡ್ತೀರಾ, ಈ ಸೋಂಬೇರಿತನಕ್ಕೆ ಶುಕ್ರ ಒಂದು ಟಚ್ ಕೊಟ್ಟಾಗ ಅತ್ಯಧಿಕವಾದಂಥ ಲಾಭವನ್ನ ನೋಡ್ತೀರಾ. ಮಕರ ಹಾಗೂ ಕುಂಭರಾಶಿಯವರು ಆರು ಮುಖದ ರುದ್ರಾಕ್ಷಿ ಧಾರಣೆಯಿಂದ ಅಧಿಕವಾದಂಥ ಲಾಭವನ್ನು ನೋಡ್ತೀರಾ. ಹಾಗೆ ಕೊನೆಯದಾಗಿ ಮೀನರಾಶಿಯನ್ನು ನೋಡೋಣ. ಮೀನರಾಶಿಯವರಿಗೆ ಇವರು ಕೂಡ ಸಹಿತ ಎರಡು ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ಕೊಳ್ಳಿ, ಅತ್ಯಧಿಕವಾದಂಥ ಲಾಭ ಬರುತ್ತೆ. ಪಂಚಮ ಸ್ಥಾನ ಕೂಡ ಚಂದ್ರನ ಸ್ಥಾನ ಇರುತ್ತೆ. ಎರಡು ಮುಖದ ರುದ್ರಾಕ್ಷಿ ಧಾರಣೆಯಿಂದ ಗಜಕೇಸರಿ ಯೋಗ ಪ್ರಾರಂಭ ಆಗ್ತದೆ. ಅತ್ಯಧಿಕವಾದಂಥ ಎಲ್ಲ ಕಾರ್ಯಗಳಲ್ಲೂ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಏಕೈಕ ಎರಡು ಮುಖದ ರುದ್ರಾಕ್ಷಿ. ಇಷ್ಟು ದ್ವಾದಶ ರಾಶಿಗಳ ಫಲ ಅಂದರೆ ರುದ್ರಾಕ್ಷಿಯ ಧಾರಣೆ ಯಾವ್ದ್ಯಾವ್ದು ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಇನ್ನ ಮಿಕ್ಕ ಏನು ರಾಹುಕೇತುಗಳನ್ನ ಹಾಕೋಬೇಕು ಅಂದಾಗ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡ್ಕೊಳ್ಳಿ. ಯಾವ ಸ್ಥಾನದಲ್ಲಿ ಶುಭ ಸ್ಥಾನದಲ್ಲಿದೆಯೋ ಅಶುಭ ಸ್ಥಾನದಲ್ಲಿದೆಯೋ, ರಾಹು ಏನ್ ಫಲ ಕೊಡುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಾಗುತ್ತೆ. ವಿಶೇಷವಾಗಿ ನೋಡಿ ಸ್ನೇಹಿತರೆ, ನೀವು ಯಾವುದೇ ರುದ್ರಾಕ್ಷಿ ಹಾಕ್ಕೊಂಡ್ರು ಅದರಿಂದ ಕೆಟ್ಟ ಪರಿಣಾಮಗಳನ್ನ ಎದುರಿಸೋದಿಲ್ಲ. ನಾನು ಈಗಾಗಲೇ ಹೇಳಿದ್ದೀನಿ, ಗೊತ್ತಿಲ್ಲದೇನೆ ಗೊತ್ತಿದ್ದು ಹಾಕೊಂಡಿದ್ದೀರೋ ಯಾವುದೇ ರುದ್ರಾಕ್ಷಿ ಹಾಕೊಂಡ್ರು ಕೆಟ್ಟ ಪರಿಣಾಮ ಆಗಲ್ಲ, ಲಾಭ ಬರೋದು ಕಷ್ಟ ಸ್ವಲ್ಪ. ಆದರೆ ಸರಿಯಾದಂಥ ರೀತಿಯಾದಂಥ ವಿಶ್ಲೇಷಣೆಯನ್ನು ಮಾಡಿಕೊಂಡು ರುದ್ರಾಕ್ಷಿ ಹಾಕೋಬೇಕು. ಈಗಾಗಲೇ ನಾನು ಹೇಳಿದ ಹಾಗೆ ಯಾವ ಯಾವ ರಾಶಿಯವರು ರುದ್ರಾಕ್ಷಿ ಹಾಕೋಬೇಕಾಗುತ್ತೆ, ಉತ್ತಮದ ಒಂದು ಕ್ವಾಲಿಟಿ ರುದ್ರಾಕ್ಷಿ ಹಾಕೊಳ್ಳಿ. ಖಂಡಿತ ನಮ್ಮಲ್ಲಿ ರುದ್ರಾಕ್ಷಿ ನಿಮಗೆ ಸಿಗುತ್ತೆ. ನಮ್ಮ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ನಮ್ಮ ಆಫೀಸ್ ನಂಬರಿಗೆ ಫೋನ್ ಮಾಡಿದ್ರೆ ಖಂಡಿತವಾಗಿ ಅತಿ ಶೀಘ್ರವಾಗಿ ಒಳ್ಳೆಯ ಕ್ವಾಲಿಟಿ ರುದ್ರಾಕ್ಷಿಯನ್ನ ನಾವು ನಿಮಗೆ ಕೊಡ್ತೀವಿ.
ನಿಮ್ಮ ಎಲ್ಲ ಕಾರ್ಯಗಳಿಗೂ ಅಭಿವೃದ್ಧಿಯನ್ನು ತಂದ್ಕೊಡ್ತಕ್ಕಂಥ ರುದ್ರಾಕ್ಷಿಯನ್ನು ನಾವು ಸಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.